ಅಯ್ಯೋ ಅಯ್ಯಯ್ಯೋ ಭಗವಂತ, ರಂಗನಾಥನ ಪೋಸ್ ಮಾಡಿ ಸಿಕ್ಬಿಟ್ಟಲ್ಲಪ್ಪ, ತಡ್ಕೊಳಕ್ಕಾಗಲ್ಲ ಇಷ್ಟೇ ಇಲ್ಲ. ಅಕ್ಕ ಅಕ್ಕ
ಗೋಪಾಲಕೃಷ್ಣ ಗೋಪಾಲಕೃಷ್ಣ, ಹಾಲಲ್ಲಿ ಈ ಚೂರ್ಣ ಹಾಕೊಂಡು ಕುಡಿದ್ರೆ ತಂಪಾಗುತ್ತಂತೆ, ಕುಡಿಯಪ್ಪ.
ಬೇಡಕ್ಕ, ಈ ಹಾಲು ಚೂರ್ಣ ಕಡ್ಡಿ ಕಸ ಯಾವುದು ಬೇಡ. ನನಗೊಂದು ರಾಗಿ ರೊಟ್ಟಿನೂ ಕೆಂಪು ಚಟ್ನಿನೂ ಮಾಡ್ಕೊಟ್ಬಿಡು.
ಕೆಂಪು ಚಟ್ನಿ ಅಂತೆ, ಮೊದ್ಲ ಉರಿ.
ಮಾವ, ನಿನ್ಗೋಸ್ಕರ ರಾಗಿ ರೊಟ್ಟಿ ಹುಚ್ಚ ಚಟ್ನಿ ಮಾಡಿದೀನಿ, ಕೊಡ್ಲಾ ಮಾವ?
ಓ ಸದ್ಯ ಮಾಡ್ಬಿಟ್ಟ. ಈ ಹಾಳಾದ್ ನಾರು ಬೇರುಗಿನ ಅದೆಷ್ಟೋ ವಾಸಿ. ನಡಿ ಬಂದೆ. ಯಪ್ಪ, ಬೀಸ್ಕೊಳಕ್ಕೂ ಆಗಲ್ಲ, ನಡಿಯಕ್ಕೂ ಆಗಲ್ಲ. ಅಯ್ಯೋ, ಬೆಟ್ಟಿಂಗ್ ಕಟ್ಟಕ್ಕಾಗದಿರೋ ರಿಟೈರ್ಡ್ ಕುದುರೆ ಆದಂಗ ಆಗೋಗ್ಬಿಟ್ನೆ. ಅಮ್ಮ ನಾರಾಯಣ, ವಾ ಹೋಯ್ತಲ್ಲಪ್ಪ ಬ್ಯಾಕು ಹೋಯ್ತು. ಅಯ್ಯೋ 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 ಅಯ್ಯಪ್ಪ ಅಯ್ಯೋ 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 ಇಲ್ಲಕ್ಕ, ನಿನ್ನ ಮಗಳು ನನ್ನ ಬ್ಯಾಕ್ ನ ಸೀದು ಕರ್ಕಲು ಮಾಡ್ಬಿಟ್ಲಕ್ಕ.
ಗೋಪಾಲಕೃಷ್ಣ, ಏನಾಯ್ತು? ಹಾವು ಚಳ್ಳೆ ಕಸ್ತೇನೋ? ಅಯ್ಯೋ, ಏನೋ ಮಾಡು ಅಂದ್ರೆ ಏನೋ ಮಾಡಿದ್ಯಲ್ಲೇ.
ಅಯ್ಯೋ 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 ಅಮ್ಮ ಅಯ್ಯೋ ಅಯ್ಯೋ ಅಯ್ಯೋ
ಮೊದ್ಲೇ ಅವ್ನಿಗೆ ನಿಂತ್ಕೊಳಕ್ಕಾಗಲ್ಲ, ಕೂತ್ಕೊಳಕ್ಕಾಗಲ್ಲ.
ನಾನೇನು ಮಾಡ್ಲಿಲ್ಲಮ್ಮ, ಮಾವನೇ ಕಾದಿರೋ ಕಾವಲಿ ಮೇಲೆ ಕೂತಿದ್ದು.
ಉರಿ ಅಯ್ಯೋ ಉರಿ. ಕಾದು ಕಾವಲಿನ ಸ್ಟೂಲ್ ಮೇಲೆ ಇರ್ತಾರೆ ಕೋತಿ. ನಾವು ಹಿಂಗೆ ಅಂತ ಗೊತ್ತಿದ್ರೆ ಬ್ಯಾಕ್ ಇನ್ಶೂರೆನ್ಸ್ ಮಾಡಿಸ್ತಿದ್ದೆ
ನಿನ್ನಿಂದ ನನ್ನ ತಮ್ಮನಿಗೆ ಕೂಲಾಗ್ಲಿ ಕೂಲಾಗ್ಲಿ ಅಂತ ಕಣ್ಕಂಡ್ ದೇವ್ರಿಗೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೀನ್ ನೋಡಿದ್ರೆ ಕೆಂಪಕ್ಕಾದ ಕಾವಲಿನ ಸ್ಟೂಲ್ ಮೇಲೆ ಇಟ್ಟಿದ್ಯಲ್ಲ, ಬುದ್ಧಿ ಇದೆಯಾ ನಿನ್ಗೆ?
ಅಕ್ಕ.
ಬಂದೆ ಕಣೋ.
ಅಮ್ಮ ಅಯ್ಯೋ ಅಮ್ಮ ಅಯ್ಯೋ, ನಿಮ್ಮಿಬ್ಬರಿಗೆ ಉತ್ತರ ಕೊಟ್ಟು ಕೊಟ್ಟು ನಾನು ತಿಕ್ಲಾಗೋಗ್ಬಿಟ್ಟೆ.
ಯಾಕೋ ಮತ್ತೆ ಅಲ್ಲಿಗೆ ಏಟ್ಬಿತ್ತ?
ನೋಡು, ಎದುರುಗಡೆ ಒಂದು ಐಸ್ ಫ್ಯಾಕ್ಟ್ರಿ ಇದೆ, ಓಡೋ ಒಂದು ಐಸ್ ದಿಮ್ಮಿ ಎತ್ತಾಕೊಂಡು ನೋಡ್ಬಾ.
ಐಸ್ ತಿಮ್ಮಿನ ಅಷ್ಟೊಂದು ಯಾಕಪ್ಪ?
ಅಯ್ಯೋ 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 ಅಯ್ಯೋ, ನನ್ನ ಕಷ್ಟ ನಿನ್ಗೆ ಹೆಂಗ್ ಹೇಳಕ್ಕ, ಹೋಗು.
ಅಷ್ಟನ್ನು ಒಟ್ಟಿಗೆ ತಿಂದ್ರೆ ನಿಂಗೆ ಶೀತ ಆಗುತ್ತೆ ಕಣೋ.
ಅಯ್ಯೋ, ನನ್ಗೆ ಆಗ್ದವ್ರು ಯಾರೋ ಬ್ಯಾಕ್ ಮಾಟ ಮಾಡಿಸ್ಬಿಟ್ಟವ್ರೆ. SK Jain ಹತ್ರ ಶಾಸ್ತ್ರ ಕೇಳ್ಬೇಕು. ಅಯ್ಯೋ, ಆ ಆನಂದ ಪರಮಾನಂದ, ಹಿಂಗೇ ಬೀಸು, ನಿನ್ಗೆ ಒಳ್ಳೆ ಗಂಡ ಸಿಕ್ಲಿ.
ಆ ಪರವಾಗಿಲ್ಲ ಮಾವ. ಅಯ್ಯೋ ಪಾಪ ಅಂತ ಗಾಳಿ ಬೀಸಿದ್ರೆ ಬೇರೆ ಗಂಡ ಸಿಗ್ಲಿ ಅಂತೀಯಾ?
ಅಯ್ಯೋ
ನಾನ್ ಹುಟ್ಟಿರೋದೇ ನಿನ್ಗೋಸ್ಕರ. ಈ ಜನ್ಮದಲ್ಲಿ ನೀನೇ ನನ್ ಗಂಡ.
ಕೃಷ್ಣ, ಗೋಪಾಲಕೃಷ್ಣ, ಐಸ್ ಬಂದಿದೆ, ಎಲ್ಲಿಡಿಸ್ಲಿ?
ಅಕ್ಕ, ಅಯ್ಯೋ ಅರ್ಜೆಂಟಲ್ಲಿ ಒಳಗಿಡ್ರಪ್ಪ.
ಬಾ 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 ಬಾ.
ಅಯ್ಯಮ್ಮ, ಅಯ್ಯೋ ಅಯ್ಯೋ, ಇಡ್ರೋ ಬೇಗ. ಅಯ್ಯಪ್ಪ, ಅಯ್ಯವ್ವ
ಹಾ, ಅಲ್ಲೇ ಅಲ್ಲೇ ಮೆತ್ತಿಗೆ.
ಮಾವ ಮಾವ, ನಿನ್ಗೆ ಹೆಲ್ಪ್ ಮಾಡಕ್ ನಾನು ಬರ್ಲಾ?
ಅಕ್ಕ, ಅಯ್ಯೋ
ಹಾ, ಗೊತ್ತಾಯ್ತು ಗೊತ್ತಾಯ್ತು, ನೀ ಬಾಗ್ಲಾಕು. ಏನ್ ಮಾಡ್ಬೇಡ.
ಯಾಕ್ ಮಾವ?
ಹಾಳಾದವಳು, ನನ್ನ ಕಷ್ಟ ಎಲ್ಲ ಇವಳು ನೋಡ್ಬೇಕಂತೆ. ಟೆಂಟ್ ಸಿನಿಮಾನ ಇದು. ಅಯ್ಯಮ್ಮ, ಅಪ್ಪ, ಆಯ್ ಆನಂದ ಪರಮಾನಂದ. ಅಯ್ಯೋ, ಕಾಶ್ಮೀರ್ಗೆ ಹೋದಂಗಾಯ್ತು.
ಅಮ್ಮ, ಯಾಕಮ್ಮ ಮಾವ ಮಾತ್ ಮಾತ್ಕು ಕಿರ್ಚಾಡ್ತಾನೆ?
ಪಾಪ ಅವನೇನೇ ಮಾಡ್ತಾನೆ, ಅವನ್ಗೆ ಉರಿ ಎಲ್ಲ ಮೆಣಸಿನ್ಕಾಯಿ ಮಹಾತ್ಮೆ.
ಕೃಷ್ಣ ನಿನ್ನೆಯಿಂದ ಏನು ಊಟ ಮಾಡಿಲ್ಲ, ಅವನೊಂದು ಲೋಟ ಜ್ಯೂಸ್ ಮಾಡ್ಕೊಡು. ಅವ್ನು ನೀನ್ ನೋಡ್ತಿದ್ದ ಹಾಗೆ ಹಾಗೆ ನೀನ್ ಪ್ರೀತಿ ಮಾಡ್ಬೇಕು, ಹಾಗೆ ಮಾತಾಡು. ಸುಮ್ನೆ ಒಂದ್ ತಲೆ ತಿನ್ಬೇಡ, ಗೊತ್ತಾಯ್ತಾ?
ಆಯ್ತಮ್ಮ.
ಆಹಾ, ಈ ಸ್ವಲ್ಪ ಆರಾಮಾಯ್ತು. ಆಫೀಸ್ಗೆ ನೆಮ್ಮದಿಯಾಗಿ ಹೋಗ್ಬೋದು.
ಏ ಇದಿಟ್ಕೊಂಡು ಕುತ್ಕೋಪ, ಆರಾಮಾಗಿರುತ್ತೆ.
ಅಮ್ಮಮ್ಮ, thank you very much.
ಏ ಭಾಗ್ಯ, ಬೇಗ ಜ್ಯೂಸ್ ತಗೊಂಡ್ ಬಾ.
ತಂದೆ ಕಣಮ್ಮ. ಸಕ್ಕರೆ ಸರಿಯಾಗಿದೆ, ಆದ್ರೆ ತಣ್ಣಗಿಲ್ವಲ್ಲ, ಏನ್ ಮಾಡೋದು? ಆ ಐಸ್ ಇದೆಯಲ್ಲ, ಇದನ್ ಕುಡಿದ್ರೆ ಮಾವನ್ಗೆ ತಣ್ಣಗಾಗುತ್ತೆ.
ಅಮ್ಮ, ಮಂಕ್ರಿ ಗಂಗಣ್ಣನ ಆಶೀರ್ವಾದ ಲತ್ತೆ ಹೊಡೆದ್ಬಿಡ್ತು. ಅಮ್ಮ,
ತಗೊಳ್ಳಿ ಮಾವ, ನಿಮ್ ಕಷ್ಟ ಅರ್ಥ ಮಾಡ್ಕೊಳ್ದೆ ನಿಮಗ್ ಕೋಪ ಬರೋ ಹಾಗ್ ಮಾಡ್ದೆ. I am sorry ಮಾವ.
ಪರವಾಗಿಲ್ಲ ಬಿಡಮ್ಮ, ನನ್ನ ಬ್ಯಾಕ್ ಟೈಮ್ ಸರಿ ಇಲ್ಲ ಪಾಪ, ನೀನೇನ್ ಮಾಡ್ತೀಯ? ಆ ಒಂಥರ ಸಮಾಧಾನ ಆಯ್ತು. ಆ ಸರಿ, ನಮ್ಮ ಮನೇಲಿ ಫ್ರಿಜ್ಜೇ ಇರಲ್ಲ, ಐಸಲ್ಲಿಂದ ತಂದೆ.
ಅದೇ ಮಾವ, ರೂಮ್ ನಲ್ಲಿ ದೊಡ್ಡ ಐಸ್ ಇದೆಯಲ್ಲ, ತಣ್ಣಗಿರ್ಲಿ ಅಂತ ನಾನೇ ಹಾಕ್ದೆ.
ಆ.